ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಅಥವಾ ಬಾಹುಬಲಿ ಮೂರ್ತಿಯನ್ನು ನೋಡ್ಕೊಂಡು ಬರೋಣ. ಇದು Hasan ಜಿಲ್ಲೆಯಲ್ಲಿರೋದು. Hasan ವು ಮಲೆನಾಡ ಜಿಲ್ಲೆಗಳಲ್ಲಿ ಒಂದಾಗಿದ್ದು, ಇದನ್ನು ಹೊಯ್ಸಳ, ಕದಂಬ, ಗಂಗರನ್ನೊಳಗೊಂಡಂತೆ ಹಲವು ರಾಜವಂಶಗಳು ಆಳ್ವಿಕೆ ನಡೆಸಿವೆ. ಜಿಲ್ಲಾ ಕೇಂದ್ರವು ಬೆಂಗಳೂರಿನಿಂದ ನೂರ ಎಂಬತ್ತಾರು ಕಿಲೋಮೀಟರ್ ದೂರದಲ್ಲಿದೆ. Hasan ಕ್ಕೆ ಮೊದಲು ಸಿಂಹಾಸನಾಪುರ ಎಂಬ ಹೆಸರಿದ್ದಿತ್ತೆನ್ನಲಾಗಿದೆ. ನಗರ ದೇವತೆ ಹಾಸನಾಂಬಳಿಂದಲೂ ಈ ಊರಿಗೆ Hasan ಎಂಬ ಹೆಸರು ಬಂದಿರಬಹುದು. ಭಾರತದ ನಾನಾ ಮೂಲೆಗಳಿಂದ, ವಿಶ್ವದ ನಾನಾ ಕಡೆಗಳಿಂದ ಪ್ರತಿನಿತ್ಯ ಪ್ರವಾಸಿಗರನ್ನು ಆಕರ್ಷಿಸುವ ಮೂರು ಪ್ರೇಕ್ಷಣೀಯ ಸ್ಥಳಗಳು Hasan ಜಿಲ್ಲೆಗೆ ಹೆಸರು ತಂದುಕೊಟ್ಟಿವೆ. ಅವುಗಳೆಂದರೆ ಬೇಲೂರು, ಹಳೇಬೀಡು ಮತ್ತು ಶ್ರವಣಬೆಳಗೊಳ. ಈ ವಿಡಿಯೋದಲ್ಲಿ ಶ್ರವಣಬೆಳಗೊಳದ ಬಗ್ಗೆ ನೋಡಿಕೊಂಡು ಬರೋಣ. ಜೈನರ ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧಿ ಪಡೆದಿರುವ ಶ್ರವಣಬೆಳಗೊಳವು ಪ್ರಾಚೀನ ಕಾಲದಿಂದಲೂ ಜೈನ ಧರ್ಮದ ವಿವಿಧ ಚಟುವಟಿಕೆಗಳ ತವರೂರು. ಇಲ್ಲಿಯ ಪರಿಸರ ನೈಸರ್ಗಿಕ ಚೆಲುವು ಹಾಗೂ ಸ್ಫೂರ್ತಿಯ ನೆಲೆಯಾಗಿದೆ. ಜೈನರಿಗೆ ಕಳಸಪ್ರಾಯವಾಗಿರುವ ಇದಕ್ಕೆ ಸರಿಹೊಂದುವ ಯಾತ್ರಾ ಸ್ಥಳವು ಮತ್ತೊಂದಿಲ್ಲ. ಈ ಪ್ರದೇಶದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜೈನ ಬಸದಿಗಳಿವೆ. ಅವು ಕಾಲಕಾಲದ ಶಿಲ್ಪಶೈಲಿಯ ಸಂಪ್ರದಾಯಕ್ಕೆ ಮತ್ತು ಜನರ ಅವಶ್ಯಕತೆಗನುಗುಣವಾಗಿ ವೈವಿಧ್ಯಮಯವಾಗಿವೆ. ಇವುಗಳಲ್ಲಿ ಜಗತ್ಪ್ರಸಿದ್ಧ ಬಾಹುಬಲಿ ಮತ್ತು ಇತರ ಮೂರ್ತಿಶಿಲ್ಪಗಳು, ಮಾನಸ್ತಂಭಗಳು, ತೋರಣಗಳು, ಕಲ್ಯಾಣಿಗಳು ಪ್ರಸಿದ್ಧವಾದವು. ಬಸದಿಗಳಲ್ಲಿ ಸುಂದರವಾದುದೆಂದರೆ ಚಾವುಂಡರಾಯ ಬಸದಿ. ಇಲ್ಲಿಯ ಯಾವ ಬಸದಿಯನ್ನು ಆಳರಸರು ಕಟ್ಟಿಸಲಿಲ್ಲ. ಪಟ್ಟಣದ ರಾಣಿ ಕಟ್ಟಿಸಿದ ಒಂದೇ ಒಂದು ನಿದರ್ಶನ ಚಿಕ್ಕ ಬೆಟ್ಟದಲ್ಲಿದೆ. ಶ್ರವಣಬೆಳಗೊಳದ ಐತಿಹಾಸಿಕ ರಚನೆಗಳನ್ನು ಚಿಕ್ಕ ಬೆಟ್ಟ, ಚಂದ್ರಗಿರಿ, ದೊಡ್ಡ ಬೆಟ್ಟ, ವಿಂಧ್ಯಗಿರಿಯಲ್ಲಿ ಕಾಣಬಹುದು. ಒಂದು ಚಂದ್ರಗಿರಿ ಬೆಟ್ಟ ಅಂತ, ಇನ್ನೊಂದು ವಿಂಧ್ಯಗಿರಿ ಬೆಟ್ಟ. ಚಿಕ್ಕ ಬೆಟ್ಟ ಅಂದರೆ ಚಂದ್ರಗಿರಿ. ನೆಲಮಟ್ಟದಿಂದ ಎರಡುನೂರು ಅಡಿ ಎತ್ತರವಿರುವ ಚಿಕ್ಕ ಬೆಟ್ಟವು ಶ್ರವಣಬೆಳಗೊಳ ಪಟ್ಟಣಕ್ಕೆ ಬರುವ ಉತ್ತರದ ಹಾದಿಯಲ್ಲಿ ನಗರದ ವಾಯುವ್ಯಕ್ಕೆ ಇದೆ. ಇಲ್ಲಿರುವ ಕಟ್ಟಡಗಳಲ್ಲಿ ಭದ್ರಬಾಹು ಗುಹೆ, ಮಾರಸಿಂಹನ ಮಾನಸ್ತಂಭ, ಶೂನ ಬ್ರಹ್ಮದೇವನ ಸ್ತಂಭ, ಪಾರ್ಶ್ವನಾಥ ಬಸದಿ, ಚಂದ್ರಗುಪ್ತ ಬಸದಿ, ಕತ್ತಲೆ ಬಸದಿ, ಚಾವುಂಡರಾಯ ಬಸದಿ, ತೇರಿನ ಬಸದಿ, ಸಮತಿ ಗಂಧವಹನ ಬಸದಿ, ಗಂಗರಾಜ ಮಂಟಪ, ಮಜ್ಜಗನ್ನ ಬಸದಿ ಇನ್ನೂ ಮುಂತಾದವು. ಇವುಗಳಲ್ಲಿ ಮುಖ್ಯವಾದುದು ಚಾವುಂಡರಾಯ ಬಸದಿ. ಹಾಗಾದರೆ ಚಾವುಂಡರಾಯ ಬಸದಿ ಬಗ್ಗೆ ನೋಡೋಣ. ಐತಿಹಾಸಿಕವಾಗಿ ಅತ್ಯಂತ ಮಹತ್ವವೂ ವಾಸ್ತುಶಿಲ್ಪದ ದೃಷ್ಟಿಯಿಂದ ಅತ್ಯಂತ ಕುತೂಹಲಕಾರಿಯೂ ಆದ ಚಾವುಂಡರಾಯ ಬಸದಿಯನ್ನು ಚಾವುಂಡರಾಯನ ಗೌರವಾರ್ಥವಾಗಿ ಅವನ ಮಗ ಕಟ್ಟಿರಬಹುದು. ಹತ್ತನೆಯ ಶತಮಾನದ ಗಂಗರ ವಾಸ್ತುಶಿಲ್ಪಕ್ಕೆ ಇದೊಂದು ಉತ್ತಮ ನಿದರ್ಶನ. ದ್ರಾವಿಡ ಶೈಲಿಯಲ್ಲಿ ಕಟ್ಟಿರುವ ಈ ಬಸದಿಯು ಸುಂದರವಾದ ದೇವಾಲಯಗಳಲ್ಲೊಂದು. ಈ ದೇವಾಲಯದ ಶಿಖರವೂ ಕೂಡ ಒಳ್ಳೆಯ ಶಿಲ್ಪಗಳಿಂದ ಕೂಡಿದೆ. ಇದು ಗರ್ಭಗೃಹ, ಅಂತರಾಳ ಮಂಟಪ, ದ್ವಾರ ಮಂಟಪವನ್ನೊಳಗೊಂಡಿದೆ. ಐದು ಅಡಿ ಎತ್ತರದ ಇಪ್ಪತ್ತೆರಡನೇ ತೀರ್ಥಂಕರ ನೇಮಿನಾಥ ಮೂರ್ತಿಯನ್ನು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಹೊರಗೋಡೆಯು ಅಲಂಕೃತ ಸ್ತಂಭಗಳಿಂದ ಕೂಡಿದ್ದು ಮೂರು ಭಾಗಗಳಿಂದ ಕೂಡಿದೆ. ದೊಡ್ಡ ಬೆಟ್ಟ ವಿಂಧ್ಯಗಿರಿ. ಶ್ರವಣಬೆಳಗೊಳವು ವಿಂಧ್ಯಗಿರಿಯ ತುತ್ತ ತುದಿಯ ಮೇಲೆ ನಿಂತು ಜಗತ್ತಿನ ಆಗು ಹೋಗುಗಳನ್ನು ಧ್ಯಾನಮಗ್ನವಾಗಿ ಅರೆಗಣ್ಣಿನಿಂದ ನೋಡುತ್ತಿರುವಂತೆ ಭಾಸವಾಗುವ ಮೂರ್ತಿಯು ಜಗತ್ತಿನಲ್ಲಿಯೇ ಅತಿ ಶ್ರೇಷ್ಠ ಕಲಾಕೃತಿ ಎಂದು ಭಾವಿಸಲಾಗಿದೆ. ಗೊಮ್ಮಟದ ಬೃಹತ್ ಶಿಲ್ಪದ ಬೋಳು ಬಂಡೆಯ ಬೆಟ್ಟವು ಬೆರಗು ಮೂಡಿಸುವಂತಹ ಶಕ್ತಿ ಪಡೆದಿದೆ. ಈ ಬೆಟ್ಟದಲ್ಲಿ ಬ್ರಹ್ಮದೇವ ಮಂಟಪ, ಚಾಲೀಸ್ ತೀರ್ಥಂಕರರ ಬಸದಿ, ಬೀದಗಲ ಬಸದಿ, ತ್ಯಾಗದ ಕಂಬ, ಚನ್ನನ ಬಸದಿ, ಸಿದ್ಧರ ಬಸದಿ, ಒಡೆಯರ ಮಂಟಪಗಳು ಮತ್ತು ಬಾಹುಬಲಿ ಇನ್ನೂ ಮುಂತಾದವುಗಳನ್ನು ನೋಡಬಹುದು. ಇವುಗಳಲ್ಲಿ ಬಾಹುಬಲಿ ವಿಶೇಷವಾದುದು. ಗೊಮ್ಮಟೇಶ್ವರ ಅಥವಾ ಬಾಹುಬಲಿ ಶ್ರವಣಬೆಳಗೊಳದ ದೊಡ್ಡ ಬೆಟ್ಟದಲ್ಲಿ ಉತ್ತಮ ಕಲಾವಿನ್ಯಾಸದಿಂದ ಕೂಡಿರುವ ಗ್ರಾನೈಟ್ ಬೆಣಚುಕಲ್ಲಿನ ಬಾಹುಬಲಿಯನ್ನು ಕೆತ್ತಲಾಗಿದೆ. ದುಂಡು ಆಕಾರದಲ್ಲಿ ನಿರೂಪಿಸಿರುವ ಗೊಮ್ಮಟೇಶ್ವರನ ಬೃಹದಾಕಾರದ ಶಿಲ್ಪವು ವಾಸ್ತುಶಿಲ್ಪ ಮತ್ತು ಶಿಲ್ಪಕಲಾ ಕ್ಷೇತ್ರದಲ್ಲಿ ಗಂಗ ಅರಸರ ಸಾಧನೆಯಾಗಿದೆ. ಈ ಏಕಶಿಲಾ ಮೂರ್ತಿಯು ಮೂಲ ಬಂಡೆಯಿಂದ ಅಂದರೆ ಪೀಠದಿಂದ ಮೊಣಕಾಲುಗಳವರೆಗಿನ ಹಿಂಭಾಗ ಹಾಗೂ ಪಾರ್ಶ್ವಗಳಲ್ಲಿ ಮೂಲ ಬಂಡೆಯ ಆಸರೆಯನ್ನು ಹೊಂದಿದೆ. ಈ ಶ್ರೇಷ್ಠ ಶಿಲ್ಪಕ್ಕೆ ಕೊಟ್ಟಿರುವ ಉತ್ತಮವಾದ ಮೆರುಗಿನಿಂದ ಶಿಲ್ಪವು ಮಳೆ, ಗಾಳಿ ಮತ್ತು ಇನ್ನಿತರೆ ಹವಾಗುಣದ ಅಂಶಗಳ ಪರಿಣಾಮದಿಂದ ನಶಿಸುವುದನ್ನು ತಡೆದಿದೆ. ಸುಮಾರು ಹತ್ತನೆಯ ಶತಮಾನದಿಂದ ಪ್ರಕೃತಿಯ ವಿಕೋಪಕ್ಕೆ ಗುರಿಯಾಗಿದ್ದರೂ ಕೂಡ ಈ ಶಿಲ್ಪವು ಯಾವ ಹಾನಿಗೂ ಒಳಗಾಗದೆ ನಿಂತಿರುವುದು ಆಶ್ಚರ್ಯ ಹುಟ್ಟಿಸುತ್ತದೆ.
ಪ್ರೇಕ್ಷಕರಿಗೆ ಅರಳಿದ ಕಮಲದ ಪೀಠದ ಮೇಲೆ ಕರಹಾಸನ ಭಂಗಿಯಲ್ಲಿ ನೆಟ್ಟಗೆ ನಿಂತಿರುವ ಬಾಹುಬಲಿಯ ನೀಳವಾದ ಬಾಹುಗಳು ಎರಡು ಪಕ್ಕಗಳಲ್ಲಿ ಇಳಿಬಿದ್ದು ಮೊಣಕಾಲುಗಳನ್ನು ಸಮೀಪಿಸುತ್ತವೆ. ಅತ್ಯಂತ ಮಹೋನ್ನತ ಚಿತ್ತ ಸ್ವಾಸ್ಥ್ಯದಿಂದ ಕೂಡಿರುವ ಹಾಗೂ ಉತ್ತರಾಭಿಮುಖವಾಗಿರುವ ದುಂಡು ಆಕಾರದಲ್ಲಿ ಕೆತ್ತಲಾಗಿರುವ ಆರು ಅಥವಾ ಏಳು ಅಡಿ ಎತ್ತರದ ತಲೆ ಒಂದು ಅದ್ಭುತವಾದ ರಚನೆಯಾಗಿದೆ. ದೀರ್ಘ ದೈವಜ್ಞಾನ ಪರವಶತೆಯ ದೃಷ್ಟಿಯಿಂದ ಮೊನಚು ಹಾಗೂ ಶೀಘ್ರಗಾಹಿ ಮೂಗಿನ ತುದಿಯ ಮೇಲೆರಿಸಿರುವ ಕಣ್ಣುಗಳು, ಪ್ರಶಾಂತ ನಗೆಯನ್ನು ತೋರುವಂತೆ ರೂಪಿಸಿರುವ ಚಾಚು ತುಟಿಗಳು ಎಲ್ಲ ಕಡೆಗಳಿಂದಲೂ ಶಿಲ್ಪವನ್ನು ವೀಕ್ಷಿಸುವ ಭಕ್ತಾದಿಗಳಿಗೆ ಕಾಣಬರುತ್ತದೆ. ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ಲೋಕೋಪಯೋಗಿ ಇಲಾಖೆ ಈ ಮಹಾಶಿಲ್ಪವನ್ನು ಅಳೆದು ಐವತ್ತಾರು ಅಡಿ ಇದೆಯೆಂದು ಹೇಳಿದರು. ಮೈಸೂರಿನ ಪುರಾತತ್ವ ಇಲಾಖೆ ಅದು ಐವತ್ತೆಂಟು ಅಡಿ ಇದೆಯೆಂದು ಹದಿನೆಂಟುನೂರ ಐವತ್ತೇಳರಲ್ಲಿ ವರದಿ ಮಾಡಿತು. ಕರ್ನಾಟಕ ವಿಶ್ವವಿದ್ಯಾಲಯದ ಭಾರತೀಯ ಕಲಾ ಇತಿಹಾಸ ಸಂಸ್ಥೆ ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಥಿಯೋಡಟ್ರಿಟ್ ಉಪಕರಣದ ಸಹಾಯದಿಂದ ಈ ವಿಗ್ರಹವನ್ನು ಕರಾರುವಕ್ಕಾಗಿ ಅಳೆದು ಅದು ಐವತ್ತೆಂಟು ಪಾಯಿಂಟ್ ಎಂಟು ಅಡಿ ಇದೆ ಎಂಬ ತೀರ್ಮಾನಕ್ಕೆ ಬಂದಿದೆ. ಶ್ರವಣಬೆಳಗೊಳ ಬೆಂಗಳೂರಿನಿಂದ ನೂರ ಐವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ Hasan ದಿಂದ ಶ್ರವಣಬೆಳಗೊಳ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಶ್ರವಣಬೆಳಗೊಳದಲ್ಲಿರುವ ಈ ಗೊಮ್ಮಟೇಶ್ವರ ಮೂರ್ತಿಯನ್ನು ನಾಲ್ಕನೇ ರಾಚಮಲ್ಲ ಅಂತಂದರೆ ಗಂಗರ ಅರಸ ನಾಲ್ಕನೆಯ ರಾಚಮಲ್ಲನ ಮಂತ್ರಿ ಚಾವುಂಡರಾಯ ಈ ಒಂದು ಮೂರ್ತಿಯನ್ನು ನಿರ್ಮಿಸ್ತಾನೆ. ಈ ಒಂದು ಮೂರ್ತಿಯನ್ನು ನಿರ್ಮಿಸಿದವರು ಯಾರು ಅಂತಂದರೆ ಈ ಬಾಹುಬಲಿ ಮೂರ್ತಿ ಅಥವಾ ಗೊಮ್ಮಟೇಶ್ವರನ ಮೂರ್ತಿಯನ್ನು ನಿರ್ಮಿಸಿದವರು ಯಾರು ಅಂತಂದರೆ ಚಾವುಂಡರಾಯ. ಚಾವುಂಡರಾಯ ಗಂಗ ಅರಸರ ನಾಲ್ಕನೆಯ ರಾಚಮಲ್ಲನ ಮಂತ್ರಿ ಚಾವುಂಡರಾಯ ಈ ಒಂದು ಗೊಮ್ಮಟೇಶ್ವರ ಮೂರ್ತಿ ಅಥವಾ ಬಾಹುಬಲಿ ಮೂರ್ತಿಯನ್ನು ಶ್ರವಣಬೆಳಗೊಳದಲ್ಲಿ ನಿರ್ಮಿಸ್ತಾರೆ. ಶ್ರವಣಬೆಳಗೊಳವು ಕೂಡ ಒಂದು ಅದ್ಭುತವಾದ ಪ್ರವಾಸಿ ಸ್ಥಾನ ಆಗಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಗುಡ್ಡದ ಮೇಲೆ, ನಾವು ಬೆಟ್ಟದ ಮೇಲೆ ಹೋಗಬೇಕು. ಈ ರೀತಿಯಾಗಿರ್ತಕ್ಕಂಥ ದೃಶ್ಯ ಅದ. ನೀವು ಏನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಕೆಳಗಡೆ ಅದೆಲ್ಲ ಕಾಣಿಸ್ತಾ ಇರೋದು, ನಗರ ಏನು ಕಾಣಿಸ್ತಾ ಇದೆಯಲ್ಲ ಕೆಳಗಡೆ ಇರೋದು ಶ್ರವಣಬೆಳಗೊಳ. ಇದು ಬೆಟ್ಟದ ಮೇಲಿಂದ ನಾವು ವೀಕ್ಷಣೆ ಮಾಡ್ತಾ ಇದ್ದೇವೆ ಇವಾಗ.
ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.